Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿಂದು ಸಿಎಂ ಪ್ರವಾಸ. ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಭಾಗಿ. ಸಿಎಂ ಭಾಷಣದ ಮೇಲೆ ಎಲ್ಲರ ಚಿತ್ತ. ಬೆಂಗಳೂರಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಲೂಟಿ ಪ್ರಕರಣ. ಸಿಎಂಎಸ್ ಸಿಬ್ಬಂದಿಗಳ ಮೇಲೆ ಪೊಲೀಸರ ಅನುಮಾನ. ಗಡಿ ಭಾಗದಲ್ಲಿ ಖಾಕಿ ಹೈ ಅಲರ್ಟ್. ಬಳ್ಳಾರಿ ಜೀನ್ಸ್ ಉದ್ಯಮಕ್ಕೆ ದೊಡ್ಡ ಆಘಾತ, ಪರಿಸರಕ್ಕೆ ಹಾನಿ. ಮೂವತ್ತಾರು ಜೀನ್ಸ್ ಘಟಕಗಳಿಗೆ ಬೀಗ. ಉದ್ಯಮ ನಂಬಿದ್ದ ಎರಡು ಲಕ್ಷ ಜನರ ಬದುಕು ಅತಂತ್ರ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಆರೋಪ. ಇಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲಿರುವ ಎಸ್ಐಟಿ. ಒಟ್ಟು ಆರು ಆರೋಪಿಗಳ ವಿರುದ್ಧ ಆರೋಪ ಪಟ್ಟಿ. ಇಂದು ಬಿಹಾರದಲ್ಲಿ ಹೊಸ ಸರ್ಕಾರ ರಚನೆ. ಹತ್ತನೇ ಬಾರಿ ಸಿಎಂ ಆಗಿ ನಿತೀಶ್ ಕುಮಾರ್ ಪಟ್ಟಾಭಿಷೇಕ. ಪದಗ್ರಹಣ ಕಾರ್ಯಕ್ರಮದಲ್ಲಿ ಎನ್ಡಿಎ ಒಕ್ಕೂಟ ಭಾಗಿ.